ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರ ಮೇನ್ ಟಾರ್ಗೆಟ್ ರಕ್ಷಿತಾ. ರಕ್ಷಿತಾ ಅವರಿಂದಾಗಿ ಕಿಚ್ಚ ಸುದೀಪ್ ಅವರಿಂದ ನಾನು ಉಗಿಸಿಕೊಳ್ಳುವಂತಾಯಿತು, ನನಗೆ ತೀವ್ರವಾದ ಮುಖಭಂಗ ಆಯಿತು ಅನ್ನೋ ಕೋಪ ಇನ್ನೂ ಕೂಡ ಅಶ್ವಿನಿ ಅವರ ಮನಸ್ಸಿನಲ್ಲಿ ಹಾಗೇ ಇದೆ. ಅನೇಕ ಸಂದರ್ಭದಲ್ಲಿ ತಮ್ಮ ಬಕೆಟ್ ಗ್ಯಾಂಗಿನ ಸದಸ್ಯರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಯಾವಾಗ ನಾನು ರಕ್ಷಿತಾ ಮೇಲೆ ಸೇಡು ತೀರಿಸ್ಕೊಳ್ಬೇಕು ಅನ್ನೋದನ್ನ ಕಾಯ್ತಾನೆ ಇದ್ದಾರೆ ಅಶ್ವಿನಿ ಗೌಡ ಅನ್ನೋದಂತೂ ಸತ್ಯ. ಬಿಗ್ ಬಾಸ್ ಮನೆಯಲ್ಲಿ ಉಳಿದೆಲ್ಲ ಸದಸ್ಯರ ಜೊತೆ ಚೆನ್ನಾಗಿಯೇ ಮಾತನಾಡುವ ಅಶ್ವಿನಿ ಗೌಡ ರಕ್ಷಿತಾ ಅವರನ್ನ ಕಂಡ್ರೆ ಉರಿದು ಬೀಳ್ತಾರೆ. ಬೇರೆ ಬಿಗ್ ಬಾಸ್ ಮನೆಯ ಸದಸ್ಯರ ಜೊತೆ ಜಗಳವಾದಂತಹ ಸಂದರ್ಭದಲ್ಲಿ ಕೆಲವು ಹೊತ್ತಲ್ಲಿ ಅವರ ಜೊತೆ ಮಾತಾಡ್ತಾರೆ ಅಶ್ವಿನಿ ಗೌಡ ಅವರು, ನಾರ್ಮಲ್ ಆಗಿಯೇ ಮಾತನಾಡ್ತಾರೆ. ಆದ್ರೆ ರಕ್ಷಿತಾ ಅವರ ಜೊತೆ ಅವರು ಮಾತಾಡ್ತಾ ಇಲ್ಲ. ರಕ್ಷಿತಾ ಕೂಡ ಆವತ್ತಿನ ಗಲಾಟೆಯ ಬಳಿಕ ಅಶ್ವಿನಿ ಗೌಡ ಅವರ ಜೊತೆ ಸರಿಯಾಗಿ ಮಾತನಾಡಿಲ್ಲ. Cockroachsudhi ಅವರ ಜೊತೆ ಕೂಡ ಮಾತನಾಡಿಲ್ಲ. ಒಂದು ವಿಚಾರ ಅಂತೂ ವೀಕ್ಷಕರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ, ಅಶ್ವಿನಿ ಗೌಡ ಅವರಿಗೆ ಒಬ್ಬರಿಂದ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ರಕ್ಷಿತಾ ಅವರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ. ಕಿಚ್ಚ ಸುದೀಪ್ ಅವರು ಕೂಡ ರಕ್ಷಿತಾ ಅವರ ಬೆಂಬಲಕ್ಕೆ ಬರ್ತಾರೆ ಅನ್ನೋದು ಅಶ್ವಿನಿ ಗೌಡ ಅವರಿಗೆ ಕ್ಲಿಯರ್ ಆಗಿ ಗೊತ್ತಿದೆ. ರಕ್ಷಿತಾ ಅವರು ಸರಿಯಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾ ಇರೋದ್ರಿಂದ ಸುಖ ಸುಮ್ಮನೆ ಅವರ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ ಅನ್ನೋದು ಕಿಚ್ಚ ಸುದೀಪ್ ಅವರಿಗೂ ಕೂಡ ಗೊತ್ತಿರೋದ್ರಿಂದ ಅನೇಕ ಬಾರಿ ರಕ್ಷಿತಾ ಮೇಲೆ ಆರೋಪಗಳು ಬಂದಾಗ ರಕ್ಷಿತಾ ಪರವಾಗಿಯೇ ಸುದೀಪ್ ಅವರು ಮಾತನಾಡಿದ್ದಾರೆ. ಹಾಗಾಗಿ ಯಾವತ್ತಿದ್ರೂ ಕೂಡ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಚಾರ ಅಶ್ವಿನಿ ಗೌಡ ಅವರ ತಲೆಯಲ್ಲಿದೆ. ಹಾಗಾಗಿ ಇದೀಗ ತನ್ನ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೋಸ್ಕರ ಅಶ್ವಿನಿ ಗೌಡ ಅವರು ಧ್ರುವಂತ್ ಅವರನ್ನ ದಾಳವಾಗಿ ಉಪಯೋಗಿಸ್ತಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗಿರುವಂತಹ ವಿಚಾರ. ಧ್ರುವಂತ್ ಅವರು ಇಷ್ಟು ದಿನ ರಕ್ಷಿತಾ ಜೊತೆ ಇದ್ರು. ರಕ್ಷಿತಾ ಅವರು ಕೂಡ ಧ್ರುವ ಅಣ್ಣ ಅಂತ ಪ್ರೀತಿಯಿಂದ ಅವರ ಜೊತೆ ಸಮಯವನ್ನ ಕಳೀತಾ ಇದ್ರು. ಆದ್ರೆ ಧ್ರುವಂತ್ ಮಾಡಿದ್ದು ರಕ್ಷಿತಾ ಅವರಿಗೆ ಬೆನ್ನಿಗೆ ಚೂರಿ ಹಾಕುವಂತಹ ಕೆಲಸ. ಸುಖ ಸುಮ್ಮನೆ ರಕ್ಷಿತಾ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿ ಇದೀಗ ವೀಕ್ಷಕರ ಕೆಂಗಣ್ಣಿಗೂ ಕೂಡ ಗುರಿಯಾಗಿದ್ದಾರೆ. ಇಷ್ಟು ದಿನ ಅಲ್ಪ ಸ್ವಲ್ಪ ಓಟುಗಳಾದ್ರೂ ಧ್ರುವಂತ್ ಅವರಿಗೆ ಬರ್ತಾ ಇತ್ತು, ಇನ್ಮೇಲೆ ಅದೂ ಕೂಡ ಬರಲ್ಲ ಅಂತ ವೀಕ್ಷಕರು ಇದೀಗ ಧ್ರುವಂತ್ ಅವರನ್ನ ಲೇವಡಿ ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರ ಎಲಿಮಿನೇಷನ್ ಬಳಿಕ ಧ್ರುವಂತ್ ಅವರ ವರ್ತನೆ ಸಂಪೂರ್ಣವಾಗಿ ಬದಲಾಗಿದೆ. ಹಾಗಾದ್ರೆ ಇಷ್ಟು ದಿನ ಧ್ರುವಂತ್ ಅವರು ಒಂದ್ ರೀತಿ ಇದ್ರು, ಈಗ ಇನ್ನೊಂದ್ ರೀತಿ ಇದ್ದಾರೆ. ಹಾಗಾದ್ರೆ ಇಷ್ಟು ದಿನ ಅವ್ರು ನಡ್ಕೊಂಡಿದ್ದು ಫೇಕ್ ಅನ್ನೋ ಅನುಮಾನ ಕೂಡ ವೀಕ್ಷಕರಲ್ಲಿ ಮೂಡ್ತಾ ಇದೆ. ಬಹುತೇಕರು ಈ ವಾರ ಧ್ರುವಂತ್ ಅವರೇ ಎಲಿಮಿನೇಟ್ ಆಗ್ತಾರೆ ಅಂತ ಲೆಕ್ಕಾಚಾರ ಹಾಕ್ತಿದ್ದಾರೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಮುಖ್ಯವಾದಂತಹ ವಿಚಾರ ಅಂದ್ರೆ ಧ್ರುವಂತ್ ಅವರನ್ನ ಅಶ್ವಿನಿ ಅವರು ತಮ್ಮ ಒಂದು ಟಾರ್ಗೆಟ್ ಅನ್ನ ರೀಚ್ ಆಗೋದಕ್ಕೆ ದಾಳವಾಗಿ ಬಳಸ್ಕೊಳ್ತಿದ್ದಾರೆ. ರಕ್ಷಿತಾ ಅವರನ್ನ ನೇರವಾಗಿ ಎದುರಿಸೋದಕ್ಕೆ ಸಾಧ್ಯ ಇಲ್ಲ. ಕುತಂತ್ರದಿಂದಲೇ ಅವರನ್ನ ಹೇಗಾದ್ರೂ ಮಾಡಿ ಟಾರ್ಗೆಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅಶ್ವಿನಿ ಹಾಗೂ ಅವರ ಗ್ಯಾಂಗ್ನ ಸದಸ್ಯರು ಒಂದಷ್ಟು ಪ್ಲಾನ್ಗಳನ್ನ ಮಾಡ್ತಿದ್ದಾರೆ ಅಂತ ವೀಕ್ಷಕರು ಆರೋಪವನ್ನ ಮಾಡ್ತಿದ್ದಾರೆ. ಈಗಾಗಲೇ ರಿಷಾ ಗೌಡ, ರಾಶಿಕಾ ಹಾಗೆ ಅಶ್ವಿನಿ ಗೌಡ ಮಾತನಾಡ್ಕೊಂಡಿದ್ದಾರೆ, ಯಾವುದಾದ್ರೂ ಸಂದರ್ಭದಲ್ಲಿ ಆಕೆಯನ್ನ ಲಾಕ್ ಮಾಡಬೇಕು ಅಂತ. ಆದ್ರೆ ಅನೇಕ ಸಂದರ್ಭದಲ್ಲಿ ರಕ್ಷಿತಾ ಅವರನ್ನ ಅವರಿಗೆ ಲಾಕ್ ಮಾಡೋದಕ್ಕಾಗ್ತಾ ಇಲ್ಲ. ಪತ್ರ ಸಿಗದ ಹಾಗೆ ಮಾಡುವಲ್ಲಿ ಬಿಗ್ ಬಾಸ್ ಮನೆಯ ಬಕೆಟ್ ಗ್ಯಾಂಗ್ ಯಶಸ್ವಿ ಆಗಿದೆ ಅನ್ನೋ ನಿಜ. ಆದ್ರೆ ಅದನ್ನ ಯಾವುದನ್ನು ಕೂಡ ರಕ್ಷಿತಾ ದೊಡ್ಡ ವಿಚಾರ ಮಾಡಿಲ್ಲ. ಎಲ್ಲವನ್ನ ಕೂಡ ಪಾಸಿಟಿವ್ ಆಗಿ ತಗೊಂಡು ಪರವಾಗಿಲ್ಲ ಲೆಟರ್ ಸಿಕ್ಕಿಲ್ಲ ಅಂದ್ರೆ ಅಂತ ಮಾತನಾಡಿದ್ದಾರೆ. ಲೈಫಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸವಾಲುಗಳನ್ನ ಕಂಡಿರುವಂತಹ ರಕ್ಷಿತಾ ಅವರಿಗೆ ಇದು ದೊಡ್ಡ ಮ್ಯಾಟ್ರೇ ಅಲ್ಲ. ಅವರು ಅಭಿಷೇಕ್ ಜೊತೆ ಮಾತನಾಡುತ್ತಾ ತಮ್ಮ ಲೈಫ್ ಸ್ಟೋರಿಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ನನಗೆ ಏಕಾಂಗಿಯಾಗಿ ಇರೋದು ಇಷ್ಟ. ಅನೇಕ ಸಂದರ್ಭದಲ್ಲಿ ನಾನು ಸೋಲೋ ಟ್ರಾವೆಲ್ಗಳನ್ನ ಮಾಡಿದ್ದೇನೆ, ಏಕಾಂಗಿಯಾಗಿ ಅಲ್ಲಿ ಇಲ್ಲಿ ಸಂಚರಿಸಿದ್ದೇನೆ. ಹಾಗಾಗಿ ನನಗೆ ಇಲ್ಲಿ ಆಗುವಂತಹ ಸಣ್ಣ ಪುಟ್ಟ ಜಗಳದಲ್ಲಿ ಯಾವುದೇ ರೀತಿಯಾದಂತಹ ಬೇಜಾರಾಗಲ್ಲ ಅಂತ. ಆದ್ರೆ ಇಲ್ಲಿ ವಿಚಾರ ಅದಲ್ಲ. ಧ್ರುವಂತ್ ಅವರನ್ನ ಅಶ್ವಿನಿ ಅವರು ರಕ್ಷಿತಾ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತಿದ್ದಾರೆ. ಆದ್ರೆ ತಾನೇ ಬುದ್ಧಿವಂತ ಅನ್ಕೊಂಡಿರುವಂತಹ ಧ್ರುವಂತ್ ಅವರಿಗೆ ಈ ವಿಚಾರ ಅರ್ಥ ಆಗ್ತಾ ಇಲ್ಲ. ಇದೇ ರೀತಿ ದಡ್ಡತನ ತೋರಿದ್ರೆ ಆದಷ್ಟು ಬೇಗ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗೋದು ಪಕ್ಕ ಅಂತ ವೀಕ್ಷಕರು ಲೆಕ್ಕಾಚಾರ ಹಾಕ್ತಿದ್ದಾರೆ. ಅಸಲಿ ಆಟ ಈಗ ಶುರು ಆಗಿದೆ, ಮುಂದೇನಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.